Hello friends, welcome to Bharati's Hobby. ಸ್ನೇಹಿತರೆ, ಸೀಸನ್ ಫುಡ್ ಇವತ್ತು ಎಳೆ ಹಲಸಿನಕಾಯಿಯಿಂದ ಕಬಾಬ್ ಮಾಡಿದ್ದೆ. ತುಂಬ ತುಂಬ ಟೇಸ್ಟಿಯಾಗಿತ್ತು ನೋಡಿ. ನೋಡಿ, ಈ ಸೀಸನ್ನಲ್ಲಿ ಮಾತ್ರ ಸಿಗುವಂತಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಈ ಕಬಾಬನ್ನು ನೀವು ಕೂಡ ಮಾಡಿ. ಇದನ್ನು ಕಟ್ ಮಾಡುವಾಗ ಕೈಗೆ ಕೊಕೊನಟ್ ಆಯಿಲು ಅಥವಾ ಕುಕ್ಕಿಂಗ್ ಆಯಿಲು ಯಾವುದನ್ನಾದರೂ ಎಣ್ಣೆ ಹಚ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಅರ್ಧನಷ್ಟೇ ನಾನು ತೆಗೆದುಕೊಂಡಿದ್ದೇನೆ. ಹೇಗೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಆನಂತರ ಒಂದು ಪಾತ್ರೆಗೆ ನೀರು ಹಾಕಿ ಈ ಪೀಸ್ಗಳನ್ನು ಆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈ ಎಳೆ ಹಲಸಿನಕಾಯಿ ಪೀಸ್ಗಳು ಮುಳುಗುವಷ್ಟು ನೀರಿದ್ದರೆ ಸಾಕಾಗುತ್ತೆ. ಆನಂತರ ಅದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಕಬಾಬ್ ಮಾಡುವಾಗ ಹಲಸಿನಕಾಯಿ ಪೀಸ್ಗಳನ್ನು ಮೊದಲೇ ಸ್ವಲ್ಪ ಬೇಯಿಸ್ಕೊಳ್ಬೇಕು. ತುಂಬ ಸಾಫ್ಟ್ ಆಗುವವರೆಗೆ ಬೇಯಿಸಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರಲಿ. ಇದು ಆಮೇಲೆ ಮತ್ತೆ ಎಣ್ಣೆಯಲ್ಲಿ ಮತ್ತೆ ಸಾಫ್ಟ್ ಆಗೋದಿಲ್ಲ. ಆದ್ದರಿಂದ ನೋಡಿ, ಸರಿಯಾದ ಅಳತೆಯಲ್ಲಿ ಇದನ್ನು ಈಗ ಸಾಫ್ಟ್ ಮಾಡಿ ಬೇಯಿಸ್ಕೊಳ್ಳಿ. ಮತ್ತು ಇಲ್ಲಿ ಬೇಯುವಾಗಲೇ ನೋಡಿ, ಉಪ್ಪು, ಖಾರ ಮತ್ತು ಹಳದಿ ಪೌಡ್ರನ್ನು ಸೇರಿಸಿದರೆ ಟೇಸ್ಟ್ ಹೆಚ್ಚಾಗುತ್ತೆ. ಇಲ್ಲಿ ಒಂದೆರಡು ನಿಮಿಷ ಆದರೂ ಕುದಿಯೋ ಗುಳ್ಳೆಗಳು ಬರಬೇಕು. ನೋಡಿ, ಈಗ ಸಾಫ್ಟ್ ಆಗಿದೆ. ಸೊ ನಾನೀಗ ಸ್ಟವಿಂದ ಇದನ್ನು ಕೆಳಗಿಡ್ತಾ ಇದ್ದೇನೆ. ಆನಂತರ ಈ ಪಾತ್ರೆಗೆ ಒಂದು ಪ್ಲೇಟನ್ನು ಮುಚ್ಚಿ ಇದರಲ್ಲಿರುವ ನೀರನ್ನು ತೆಗೆದುಹಾಕಿಬಿಡಿ. ಈ ನೀರು ಕೂಡ ವೇಸ್ಟ್ ಮಾಡಬೇಕಂತಿಲ್ಲ. ಇದಕ್ಕೆ ಇಂಗಿನ ಒಗ್ಗರಣೆ ಕೊಟ್ಟು ಲಿಂಬು ಹಿಂಡಿ ಮಾಡಿದರೆ ಒಳ್ಳೆಯ ರೀತಿಯ ಟೀ ಆಗುತ್ತೆ. ನಾನು ಇದನ್ನು ಹೇಗೆ ಮಾಡಿ ಉಪಯೋಗಿಸಿದ್ದೇನೆ ನೋಡಿ ಫ್ರೆಂಡ್ಸ್. ಈಗ ಈ ಹಲಸಿನಕಾಯಿ ಪೀಸುಗಳನ್ನು ಹಾಗೆ ಎತ್ತಿಡಿ. ನೋಡಿ, ಈಗ ಒಂದು ಪಾತ್ರೆಯಲ್ಲಿ ನಾನು ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ನೋಡಿ, ಈಗ ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ಪೂನು ಮೆಣಸಿನ ಪೌಡರ್, ಒಂದು ಸ್ಪೂನು ಜೀರಿಗೆ ಪೌಡ್ರನ್ನು ಸೇರಿಸಿದ್ದೇನೆ. ಮತ್ತು ನೋಡಿ, ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸಬೇಕು. ಆನಂತರ ಕಾಲು ಸ್ಪೂನಷ್ಟು ಇಂಗನ್ನು ಇಲ್ಲಿ ನೆನೆಸಿಟ್ಕೊಂಡಿದ್ದೇನೆ, ಅದನ್ನೀಗ ಇಲ್ಲಿ ಸೇರಿಸ್ತಿದ್ದೇನೆ. ಈಗ ಇದಕ್ಕೆ ಸ್ವಲ್ಪವೇ ನೀರು ಹಾಕಿ ಹಿಟ್ಟನ್ನು ಈಗ ತಯಾರಿಸ್ಕೊಳ್ಬೇಕು. ಹಿಟ್ಟು ದಪ್ಪವಾಗಿ ಇರಲಿ, ಆದ್ದರಿಂದ ನೋಡಿ ಸ್ವಲ್ಪನೇ ನೀರು ಹಾಕಿ ಮಾಡ್ತಾಯಿರಿ. ಎಲ್ಲೂ ಕೂಡ ಗಂಟುಗಳು ಇರದ ಹಾಗೆ ತಿರುಗಿಸಿ. ಓಕೆ ನೋಡಿ ಫ್ರೆಂಡ್ಸ್, ಈಗ ಮಿಶ್ರಣ ರೆಡಿ ಆಯಿತು. ನೋಡಿ, ನಾನು ಈಗಾಗಲೇ ಸ್ಟವ್ ಮೇಲೆ ಎಣ್ಣೆ ಕಡಾಯಿಯನ್ನು ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗುತ್ತಿದ್ದಂತೆ ಒಂದೊಂದೇ ಹಲಸಿನಕಾಯಿ ಪೀಸುಗಳನ್ನು ತೆಗೆದುಕೊಂಡು ಈ ಮಿಶ್ರಣದಲ್ಲಿ ಅದ್ದಿ ಈಗ ಕಡಾಯಿಗೆ ಹಾಕ್ತಾ ಇದ್ದೇನೆ.
ಸ್ನೇಹಿತರೆ, ಇದು ತುಂಬ ಟೇಸ್ಟಿಯಾಗುತ್ತೆ. ಹಾಗೆ ಇದು ಎಣ್ಣೆಯನ್ನು ಕೂಡ ಹೀರ್ಕೊಳ್ಳೋದಿಲ್ಲ. ತುಂಬ ಸುಲಭವಾಗಿ ಅಪರೂಪದ ಆರೋಗ್ಯಯುತವಾದ ಕಬಾಬನ್ನು ನೋಡಿ ತಯಾರಿಸ್ಬೋದು. ಎಳೆ ಹಲಸಿನಕಾಯಿಯಲ್ಲಿ ಸಾಕಷ್ಟು ಫೈಬರ್ ಇರೋದ್ರಿಂದ ಕಾನ್ಸ್ಟಿಪೇಷನ್ಗೆ ಇದು ತುಂಬಾ ಒಳ್ಳೆಯದು. ನೋಡಿ, ತುಂಬ ಚಂದದ ಕಬಾಬ್ ಈಗ ರೆಡಿ ಆಗ್ತಾ ಇದೆ. ನೋಡಿ, ಇದರಲ್ಲಿ ಸ್ವಲ್ಪನೂ ಎಣ್ಣೆ ಅಂಶ ಇಲ್ಲ. ಎಷ್ಟೊಂದು ಪೀಸ್ಗಳನ್ನು ನಾನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದರೂ ಕೂಡ ನೋಡಿ ಎಣ್ಣೆ ಹಾಗೆ ಉಳ್ಕೊಂಡಿದೆ. ಸ್ನೇಹಿತರೆ, ಈ ರೀತಿಯಾದಂಥ ಹೆಲ್ತಿಯಾದ ಕಬಾಬನ್ನು ನೀವು ಕೂಡ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.